ಪುರಸಭೆಯ ಚುನಾವಣೆಯಲ್ಲಿ ಬಂದು ಹೋದ ಸಂಕೇಶ್ವರ ವಾರ್ಡ್ ನಂಬರ್ ಮೂರರಲ್ಲಿನ ಸದಸ್ಯರು ಇನ್ನೂವರೆಗೆ ಜನರ ಸಮಸ್ಯೆಗಳನ್ನು ಆಲಿಸಿಲ್ಲ ಮತ್ತು ವಾರ್ಡ್ನಲ್ಲಿ ಚರಂಡಿ, ರಸ್ತೆ ಸೇರಿದಂತೆ ಮೂಲಸೌಕರ್ಯಗಳನ್ನು ಒದಗಿಸುವಂತೆ ಒತ್ತಾಯಿಸಿ ಯುವ ಮುಖಂಡರಾದ ಸುನೀಲ್ ಪಾಟೀಲ್ ಅವರ ನೇತೃತ್ವದಲ್ಲಿ ಪ್ರತಿಭಟನೆ ಜರುಗಿತು.
ಬಿಟ್ಟು ಬರಬೇಕು.
ಯಾವ್ದ್ರಿ?
ಈಗ ಅಧ್ಯಕ್ಷ ಹೋದ್ರೆ ಇಲ್ಲಿ ಒಂದು ಮಿನಿಟ್ ಸಮಾಧಾನ ಕೇಳ.
ಎಲ್ರಿ? ಅದ್ ನಿಮಗ್ ಬರ್ತದೆ ಸರ್. ಮಂದಿ ಸಮಸ್ಯೆ ಬರಲ್ಲ, ನಮ್ಗೆ ಕಟ್ಟಬೇಕು.
ನೀ ಒಂದು ನೀ ಒಂದು ನೀ ಒಂದು ಸಮಾಧಾನ ಕೇಳ.
ಮಂದಿ ಸಮಸ್ಯೆ ಬರಲ್ಲ.
ಇಲ್ಲಿ ಇಲ್ಲಿ ಕೇಳ, ಒಂದು ಮಿನಿಟ್, ಒಂದ್ ಮಿನಿಟ್ ಕೇಳ, ಒಂದ್ ಒಂದ್ ಮಿನಿಟ್ ಕೇಳ.
ಫಂಕ್ಷನ್ ಐತಿ, ಅದೈತಿ, ನಾವು ಇನ್ನಿದ್ದೀವ್ರಿ. ಹತ್ತು ಗಂಟೆಗೆ ಶುರು ಐತ್ರಿ. ಹತ್ತು ಹತ್ತರಿಂದ ಅಣ್ಣ ನೋಡ್ರಿ, ಹತ್ತರಿಂದ ಅಣ್ಣ ನೋಡ್ರಿ, ಹತ್ತರಿಂದ ಹನ್ನೊಂದು ಗಂಟೆ ಹನ್ನೊಂದು ಗಂಟೆ ಇದ್ದೀವಿ ನಾವು ಅಣ್ಣ.
ಏ ಸುನೀಲ, ಒಂದ್ ಮಿನಿಟ್ ಕೇಳ, ಇಲ್ಲಿ ಕೇಳ. ಏ ಏ ಅಣ್ಣ, ಇಲ್ಲಿ ಕೇಳ. ಅಲ್ಲಿ ಏ ಸುನೀಲ, ಏ ಏ ಸುನೀಲ, ಏ ಸುನೀಲ, ಇಲ್ಲಿ ಕೇಳ.
ಅದೇ ಹೇಳೋದು ರೀ, ಮತ್ತೆ ಪುರಸಭೆ ಅಧ್ಯಕ್ಷರು ಬರ್ರಿ, ಸಮಸ್ಯೆ ಕೊಡ್ತಾ ಇಲ್ಲಕ್ರಿ.
ಅಲ್ಲಿ ಕಾರ್ಯ ಸಮಾಧಾನ ಮಾತಾಡೋ ಸುನಿಲ, ಅಟ್ ಅಗ್ರೆಸಿವ್ ಆಗಿ ಮಾತಾಡಿ ಕೆಲಸ ಆಗೋದಿಲ್ಲ.
ಅಣ್ಣ, ಯಾರು ಮಾತಾಡಲ್ಲ. ನೀವೆಲ್ಲರೂ ಹಿಂಗ್ ಮಾತಾಡಕ್ ಹೋಗ್ಬೇಡ, ಏನು ಓವರ್ ನೀವು ಮಾತಾಡಕ್ ಹೋಗ್ಬೇಡ್ರಿ.
ಏ ಸುನೀಲ, ಎಮ್ ಎಲ್ ಎ ಅವ್ರಾಗ ಬರ್ತಾರ.
ನೀವು ನೋಡ್ರಿ, ನಾವ್ ಯಾರಿಗೂ ಕೇಳಲ್ಲ. ಪುರಸಭೆ ನಮ್ಮ ಪುರಸಭೆ ಅಧ್ಯಕ್ಷ ಕೇಳಿದ್ರು ನಾವು. ನಿಮ್ಗೆ ಯಾರು ಕರೆಯಲ್ಲ, ಇವ್ರಿಗೆ ಪುರಸಭೆ ಅಧಿಕಾರಿ ನಮ್ ನಮ್ಮ ಅಧ್ಯಕ್ಷರು ಅವ್ರು. ನಮ್ಮ ಅಧ್ಯಕ್ಷ ಸಮಸ್ಯೆನೂ ಕರೆದೇವು. ಅದಾದ್ಮೇಲೆ ನಮ್ಮ ಎಮ್ ಎಲ್ ಎ ಕರೆದೇವ್ರು ನಾವು.
ಈಗ ಊರಾಗ ಇರ್ತೀವಿ ಬರ್ತೀವಿ.
ಬರ್ಲಿ ಗುರ್ತಲ್ಲಿ ಸಮಸ್ಯೆ ದಟ್ಟ ಒಂದೇ ವಾರ್ಡಲ್ರಿ.
ಏ ಸುನೀಲ, ಏ ಸುನೀಲ, ಏ ಸುನೀಲ,
ಯಾವ ವಾರ್ಡ ಕೆಲಸ ಆಗೈತ್ರಿ? ನಿಡ್ಸೇಜ್ ರೋಡ್ ನೋಡಿದಿರಿ, ಅಂಕ್ಲಿ ರೋಡ್ ನೋಡಿದಿರಿ, ಎರಡು ರೋಡ್ ಸಮಸ್ಯೆ ಇದಾವ್ರಿ.
ಏ ಸುನೀಲ, ಏ ಏ ಏ ಸುನೀಲ, ಇಲ್ಲಿ ಕೇಳ.
ಇದು ಒಂದೇ ಸಮಸ್ಯೆ, ಎಲ್ಲ ಸಮಸ್ಯೆ ಉತ್ತರ ಕೊಡ್ರಲ್ಲ.
ಏ ಏ ಸುನೀಲ,
ಮತ್ರಿ ಡೈರೆಕ್ಟ್ ನೀವು ಹಂಗ ಮಾತಾಡಿದ್ರೆ ನಿಮ್ ಸಮಸ್ಯೆ ಕೇಳಕ್ ಕರ್ತೀವಿ ನಾವು.
ಏ ಸುನೀಲ, ಇಲ್ಲಿ ಕೇಳ. ಈಗ ಅಧ್ಯಕ್ಷ ಇರ್ತಾರೆ.
ಇದಕ್ಕೂ ಮೊದಲೇ ದಿನಾಂಕ ಇಪ್ಪತ್ತೊಂದರಂದು ಮನವಿಗೆ ಸ್ಪಂದಿಸದ ಜನಪ್ರತಿನಿಧಿಗಳು ಸ್ವಂತ ಹಣದಲ್ಲಿ ಚರಂಡಿ ನಿರ್ಮಿಸಿಕೊಂಡ ನಿವಾಸಿ ಎಂಬ ವರದಿಯನ್ನು K M M ನ್ಯೂಸ್ ಪ್ರಸಾರಪಡಿಸಿ ಜನರ ಗಮನ ಸೆಳೆದಿತ್ತು. ಸ್ವಂತ ಹಣದಲ್ಲಿ ಚರಂಡಿ ನಿರ್ಮಿಸಿಕೊಂಡ ನಿವಾಸಿ ವಿನೋದ್ ಪವಾರ್ ಅವರಿಗೆ ಪುರಸಭೆಯವರು ಹಣ ನೀಡಬೇಕು ಎಂದು ಸುನೀಲ್ ಪಾಟೀಲ್ ಆಗ್ರಹಿಸಿದರು.
ಹಾ, ಅವ್ರ ಆದ್ರೆ ಸರ್ ಇಲ್ಲಿ ಹೇಳಂಗಿಲ್ಲ ಸರ್. ಅಧ್ಯಕ್ಷ ಬಂದು ಉತ್ತರ ಕೊಡ್ಬೇಕು. ಸಂಬಂಧಪಟ್ಟ ನಗರ ಸೇವಕ ಯಾರು ಅವರು ಅವರು ಕರ್ಸ್ಬೇಕು ಇಲ್ಲಿ, ಅವ್ರು ಬಂದು ಉತ್ತರ ಕೊಡ್ಬೇಕು. ಅಣ್ಣ, ನಗರ ಸೇವಕ ಬರ್ಬೇಕು, ಅಧ್ಯಕ್ಷ ಬರ್ಬೇಕು, ಮಾತಾಡ್ರಿ. ನೀವು ಮಾತಾಡ್ರಿ, ಮಾತಾಡ್ರಿ, ಮಾತಾಡ್ರಿ. ಹಂಗ ಮಾಡ್ರಿ, ನೀವು ಮಾಡ್ತಾರೆ ವಿಶ್ವಾಸ ಐತೆ. ಮತ್ತೆ ಇಲ್ಲಿ ಯಾವುದೋ ಗಾಡಿಗಳು ಗಣಪತಿ ಬರ್ತಾವ, ಸಾವಿರಾರು ಗಾಡಿಗಳು ಓಡಾಡ್ತಾವ. ಪೂಜೆ ಬಂದು ರೋಡ್ ಖರಾಬ್ ಮಾಡೋ ಹೋಗ್ತಾರೆ. ಈ ಸಲ ಇದು ರೋಡ್ ನಾವು ಅವರು ಗಣಪತಿ ರೋಡ್ ಮಾಡಿ ರೋಡ್ ಬಂದ್ ಮಾಡೋದು ನಾವು. ಡಿಸೆಂಬರ್ದಾಗ ರೋಡ್ ಮಾಡ್ತಾವ ಅಂತಾರ. ನಾ ಹೇಳ್ತೇನೆ, ಡಿಸೆಂಬರ್ ಈಗ ಎಲ್ಲಿ ಹೋಗಿದ್ರೆ ನಾವು ಗಣಪತಿ ಪರಿಸ್ಥಿತಿ ಹೋಗ್ಯಾಕ ಬಂದಿರಿ. ಗಣಪತಿ ಮಂದಿ ಬರ ಇದಕ್ಕಿಂತ ಮಂದಿ ಇದಕ್ಕಿಂತ ಪೈಲ ಮಂದಿ ತ್ರಾಸ ಆಗಿಲ್ಲ. ಇದಕ್ಕಿಂತ ಪೈಲ ತ್ರಾಸ ಅವಾಗ ನೀವು ಯಾಕೆ ಇದ ತಗೋದಿಲ್ಲ? ಅವಾಗ ಯಾಕೆ ಕಡಿಯಾಕ ಬರೋದಿಲ್ಲ? ಏನು ವ್ಯವಸ್ಥೆ ಮಾಡಿಲ್ಲ? ಈ ಸುಮ್ಮನೆ ಈಗ ಹೊರಗಿನ ಮಂದಿ ಎಲ್ಲ ಬರ್ತೀನಿ, ತ್ರಾಸ ತಗೋದಿರಿ. ಪೈಲ ಯಾಕೆ ನೀವು ಮಂದಿ ತ್ರಾಸ ತಗೋದಿಲ್ಲ ನೋಡಿದಿಲ್ಲ. ಡಿಸೆಂಬರ್ದಾಗ ಗೆಜೆಟ್ ಆಗೋದು ಆಗೋದು ಅದು ನಮ್ಗೆ ಬೇಡ. ಈಗ ನಮ್ಗೆ ಯಾವುದೂ ಕೆಲಸ ಮಾಡೋದು ಬೇಡ. ನಾವು ಇಲ್ಲಿ ಚುನಾವಣೆ ಬಹಿಷ್ಕಾರ ಈಗ ಮುಂದೆ ಪ್ರಶಾಂತ್ ಕೋಳಿ ಓಟ್ ಹಾಕಿಲ್ಲ ಹೇಳ್ತಾ ಇರ್ತಾರೆ ಮಂದಿ. ನೀವು ಹಿಂಗಾಗಿ ಈಗ ನೀವು ಉಪಯೋಗಿಸಿದ್ರಿ. ಇದು ಪೈಲ ಎರಡು ಸಾವಿರ ಇದು ಎರಡು ಸಾವಿರ ಗಟ್ರ ಉಪಯೋಗಿಸಿರ.
ಸುಮಾರು ಐದು ಗಂಟೆಗಳವರೆಗೆ ಪ್ರತಿಭಟನೆ ಜರುಗಿದ್ದು, ಪ್ರತಿಭಟನಾ ಸ್ಥಳಕ್ಕೆ ಪುರಸಭೆಯ ಮಾಜಿ ಅಧ್ಯಕ್ಷ ಶ್ರೀಕಾಂತ್ ಹತ್ತನೂರೆ, ಸ್ಥಾಯಿ ಸಮಿತಿ ಅಧ್ಯಕ್ಷ ಪ್ರಮೋದ್ ಹೊಸ್ಮನಿ, ಸದಸ್ಯರಾದ ಅಜಿತ್ ಕರ್ಜಗಿ ಪ್ರತಿಭಟನಾಕಾರರ ಮನವೊಲಿಸಲು ಹರಸಾಹಸಪಟ್ಟರು. ಶೀಘ್ರದಲ್ಲೇ ರಸ್ತೆ ಕಾಮಗಾರಿ ಆರಂಭಿಸಿದ್ದಲ್ಲಿ ಬೃಹತ್ ಪ್ರತಿಭಟನೆ ಕೈಗೊಳ್ಳಲಾಗುವುದು ಎಂದು ಅಲ್ಲಿನ ನಿವಾಸಿಗಳು ಜನಪ್ರತಿನಿಧಿಗಳಿಗೆ ಎಚ್ಚರಿಕೆ ನೀಡಿದರು. Sachin Kamble, K M M Kannada news, Hukkeri.